ಇವತ್ತು ಇಲ್ಲಿಂದ ಶುರುವಾಗಿದೆ. ನಾನು ಇವತ್ತು ಹೇಳ್ತೀನಿ, ಇನ್ನು ಹದಿನೈದು ದಿನ ಬಿಟ್ಟರೆ ಇನ್ನೂರು ಜನ, ಇನ್ನು ಒಂದು ತಿಂಗಳು ಬಿಟ್ಟರೆ ಹತ್ತು ಸಾವಿರ ಜನ, ಇನ್ನು ಎರಡು ತಿಂಗಳು ಬಿಟ್ಟರೆ ಒಂದು ಲಕ್ಷ ಜನ. ಈ ರೀತಿಯಾಗಿ ಹದಿನೈದು ಲಕ್ಷ ತಲುಪೋದ್ರಲ್ಲಿ ಯಾವುದೇ ಅನುಮಾನ ಇರೋದಿಲ್ಲ.
ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ ಸರ್ ಅವರಿಬ್ಬರ ಮೇಲೆ ದೂರು ದಾಖಲಾಗಿತ್ತು, ಚೇತನ್ ಮತ್ತೆ ಲಿಖಿತ್ ಮೇಲೆ.
ನವೀನ್ ಲಿಖಿತ.
ಆಮೇಲೆ ಇನ್ನೂ ಮೂರು ಜನ ತಪ್ಪಿಸ್ಕೊಂಡಿದ್ದಾರೆ.
ನಿಮಗೆ ಮಾಹಿತಿ ಇರೋದಿಲ್ಲ ಪಾಪ, ನೀವು ಹೇಳ್ತೀರಿ, ಹಂಗಾಗಿ ನಾನು ಹೆಚ್ಚು ಮಾಹಿತಿ ಕೊಡೋದಕ್ಕೂ ಅಲ್ಲ. ಚೇತನ್ ಗೌಡ ಬೇರೆ, ಚೇತನ್ ಬೇರೆ. ನಿಮಗೆ ಸ್ವಲ್ಪ ಮಾಹಿತಿ ಕೊಡ್ತೇವೆ, ಆ ಮಾಹಿತಿ ಕೊಡ್ತೇನೆ, ಸರಿ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋಂಥದ್ದು ಒಂದು ಚಿಕ್ಕ ವಿಚಾರ.
ಹ್ಞೂ
ಇಪ್ಪತ್ನಾಲ್ಕು ವರ್ಷದ ಹುಡುಗ, ಕಾಲೇಜಿಂದ ಬಂದಿರೋಂಥ ಹುಡುಗ, ನಮ್ಮ ಕಚೇರಿಯಲ್ಲಿ ವಾಲಂಟಿಯರಾಗಿ ಕೆಲಸ ಮಾಡೋರು ಇದ್ದಾರೆ, ಸಂಬಳಕ್ಕೆ ಕೆಲಸ ಮಾಡೋರು ಇರ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಒಬ್ಬ ಯುವಕ ಹೋಗಿ ವಿಡಿಯೋ ನೋಡಿದಾನೆ ಅಂದ ತಕ್ಷಣ ತಪ್ಪಿತಸ್ಥರು ಅಂತ ಹೇಳಿ ಹೇಳಿದ್ರೆ, ಕಾಲೇಜ್ ಹುಡುಗರಿಂದ ಹಿಡಿದು ಎಪ್ಪತ್ತೈದು ಎಂಬತ್ತು ವರ್ಷದ ವಯಸ್ಸಿನವ್ರಿಗೂ ಕೂಡ ಮೊಬೈಲಲ್ಲಿ ತಲುಪಿರುತ್ತೆ.
ಹ್ಞೂ
ನಾನು ಹೇಳೋ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ.
ಅದನ್ನು ಮಾಡಿದ್ರೆ ದಾರಿಲಿ ನೀವೇ ಎಲ್ಲರೂ ಹೇಳಿದಿರಿ ಒಂದೂವರೆ ಲಕ್ಷ ಪೆನ್ಡ್ರೈವ್, ಐದು ಲಕ್ಷ ಪೆನ್ಡ್ರೈವ್.
ಹ್ಞೂ
ಆ ಪೆನ್ಡ್ರೈವ್ ನಿಮ್ಮ ಹತ್ರ ಯಾರೋ ತಂದು ಕೊಟ್ಟಿರ್ತಾರೆ. ಈಗೇನು ಉದಾಹರಣೆ ಬಿಡಿ, ಇಪ್ಪತ್ತ್ಮೂರನೇ ತಾರೀಕು ಲಾಯರೇ ತಂದು ಇದನ್ನು ಪೆನ್ ಡ್ರೈವನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಹಂಗಂತ ಲಾಯರ್ ಮೇಲೆ ಕೇಸ್ ಮಾಡೋಕ್ಕಾಗ್ತಾ?
ಹ್ಞೂ
ಐದು ಜನ ಲಾಯರ್ನ ಕೇಸ್ ಕೊಟ್ಟಿದ್ದಾರೆ. ಏನಂತ? ಪೆನ್ಡ್ರೈವ್ ಸಿಕ್ಕಿದೆ ಅಂತೇಳಿ ಎಲೆಕ್ಷನ್ ಏಜೆಂಟೇ ಕೊಟ್ಟಿದ್ದಾರೆ. ಅವ್ರಿಗೆ ಸಿಕ್ತು ಅಂತೇಳಿ ಹೇಳಿ ಅವ್ರ ಮೇಲೆ ಕೇಸ್ ಮಾಡೋಕ್ಕೆ ಬರುತ್ತಾ? ಆ ರೀತಿ ಕೇಸ್ ಮಾಡ್ತಾ ಹೋದ್ರೆ ಹದಿನೈದು ಲಕ್ಷ ಕೇಸ್ ಮಾಡಬೇಕಾಗ್ತದೆ.
ಯಾರಿದ್ದಾರೆ ಸರ್ ಪೆನ್ಡ್ರೈವ್ ರಿಲೀಸ್ ಮಾಡಿದ್ರು ಹಿಂದೆ?
ನೀವು ನಾನು
ದೇವರಾಜೇಗೌಡರು ಹೇಳ್ತಾರೆ ಮಹಾನಾಯಕರಿದ್ದಾರೆ.
ಮಹಾನಾಯಕರು ಇದ್ದಾರೆ.
ನಿಮ್ಗೆ ಹೇಳ್ತಾ ಇರೋದು ಸಿಂಪಲ್ಲು, ನಾನು ಯಾರಿಗೂ ವಕ್ತಾರನಾಗ್ಲಿಕ್ಕೆ ರೆಡಿ ಇಲ್ಲ.
ಹ್ಞೂ
ನನ್ನ ಸ್ಟ್ಯಾಂಡ್ ಒಂದೇನೆ.
ಹ್ಞೂ
ಈ ವಿಚಾರದಲ್ಲಿ ಅಮಾಯಕರು ಯಾವುದೋ ಸಂದರ್ಭದಲ್ಲಿ ಏನೋ ಒಂದು ಆಗಿರುತ್ತೆ, ಆ ಸಲುವಾಗಿ ಯಾವುದೇ ಸಂತ್ರಸ್ತರ ವಿಡಿಯೋವನ್ನು ಹರಿಬಿಡಬಾರ್ದು ಅನ್ನೋದು ನನ್ನ ಫಸ್ಟ್ ಮೊದಲನೇ ಸ್ಟ್ಯಾಂಡು. ಹಂಗಾಗಿ ಕಮೆಂಟು ಮಾಡ್ತಿಲ್ಲ, ಇಡೀ ಎಪಿಸೋಡ್ ಬಗ್ಗೆ ಮಾತನಾಡ್ತಾನೂ ಇಲ್ಲ. ಎರಡನೇದು, ಯಾವುದೇ ಕಾರಣಕ್ಕೂ ಇದು ಸರ್ಕ್ಯುಲೇಟ್ ಆಗದಿರೋ ರೀತಿಯಲ್ಲಿ ನೋಡ್ಕೊಳ್ಳೋಂಥ ಸಾಮಾಜಿಕ ಜವಾಬ್ದಾರಿ ನಮ್ಮೆಲ್ಲರದಿದೆ.
ಹ್ಞೂ
ಆ ಜವಾಬ್ದಾರಿನ ಹೆಮ್ಮೆಯಿಂದ ಹೇಳ್ತೀನಿ, ಭಾಳ ಪ್ರಾಮಾಣಿಕವಾಗಿ ಮಾಡೋ ಅಂಥ ಕೆಲಸವನ್ನು ನಾನು ಪ್ರತಿ ಸಂದರ್ಭದಲ್ಲೂ ಕೂಡ, ಚುನಾವಣೆ ಸಂದರ್ಭ ಆಗ್ಬಾರ್ದು, ಅದಾದ ನಂತರ ನಡೆದಿರೋಂಥ ದಿನಗಳಲ್ಲೂ ಕೂಡ ಭಾಳ ನಿಷ್ಠೂರವಾಗಿ ಹೇಳಿದ್ದೀನಿ.
ಹ್ಞೂ ಹ್ಞೂ
ನಾನು ಫೋನ್ ಯಾರಿಗೆ ಮಾಡಿದ್ರು, ಏ ನಿನ್ನಲ್ಲಿ ಯಾವ್ದಾದ್ರು ಮೊಬೈಲ್ ಇದ್ದರೆ ವೀಡಿಯೋ ಇದ್ದರೆ ಡಿಲೀಟ್ ಮಾಡು, ಯಾವ್ದಾದ್ರು ಸಿಸ್ಟಮ್ಗೆ ಹಾಕೊಂಡಿದ್ರೆ ಡಿಲೀಟ್ ಮಾಡಿ, ನಿಮಗೆ ಅದು ಸಂಬಂಧ ಇಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ಹೊಂದಬಾರ್ದು ಅನ್ನೋದನ್ನು ಸಾರ್ವಜನಿಕವಾಗಿ ಅದನ್ನೇನು ಕರೆದು ಗುಟ್ಟಲ್ಲಿ ಹೇಳೋಂಥದ್ದು ಇನ್ನೊಂದಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಎಸ್ ಐ ಟಿ ಅವರೇ ಮಾನದಂಡ ಕೊಟ್ಟಿದ್ದರು ಮತ್ತು ನಿರ್ದಿಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ದರು.
ಕಾಂಗ್ರೆಸ್ನವ್ರಿಗೆ ಎಸ್ I T ಮೂಲಕ ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ಯಾ ಹಾಗಾದ್ರೆ?
ತಮ್ಗೆ ವಿಚಾರಣೆ ಬಗ್ಗೆ ಏನಾದರೂ ಸರ್?
ನೋಡಿ, ನಾನು ಯಾರನ್ನೂ ಯಾಕೆ ಟಾರ್ಗೆಟು ಅಂತ ಹೇಳೋದಿಲ್ಲ. ಎಸ್ ಐ ಟಿ ಅಧಿಕಾರಿಗಳು ಯಾವ ದಿಟ್ಟಿನಲ್ಲಿ ತನಿಖೆ ಮಾಡ್ತಾರೆ ಅನ್ನೋದನ್ನು ಮಾತ್ರ ನೋಡಬೇಕು.
ಹ್ಞೂ
ಈ ದಿಟ್ಟಿನಲ್ಲೇ ತನಿಖೆ ಮುಂದುವರಿಯುತ್ತೆ ಅಂತ ಹೇಳಿದ್ರೆ ಹದಿನೈದು ಲಕ್ಷ ತಪ್ಪಿತಸ್ಥರು ಹಾಸನ ಜಿಲ್ಲೆಯಲ್ಲಿ ಸಿಗ್ತಾರೆ, ಇಡೀ ರಾಜ್ಯದಲ್ಲಿ ಎರಡೂವರೆ ಮೂರು ಕೋಟಿ ಜನ ಸಿಗ್ತಾರೆ. ಅಷ್ಟು ಮಾತ್ರ ಹೇಳಬಲ್ಲೆ ಈ ಮಾನದಂಡ.
ಅಲ್ಲ, ನಿಮ್ಮ ಪ್ರಕಾರ ತನಿ ತನಿಖೆ ಸ ಸರಿಯಾಗಿ ನಡೀತಿದೆಯಾ ಸರ್ ಎಸ್ ಐ ಟಿಯಿಂದ ನಿಮ್ಮ ಪ್ರಕಾರ?
ಆದರೆ ನಾನು ಯಾರು ನಾನು ನಾನು ಅಂಪೈರ್ ನಾನು ಅಂಪೈರ್ ಅಲ್ಲ.
ಅಲ್ಲ, ಒಬ್ಬ ಅಲ್ಲಿ ಹಾಸನ ಭಾಗನ ಜನ ಜನಪ್ರತಿನಿಧಿಯಾಗಿ. ಹ್ಞೂ
ನಾನು ಹೇಳ್ತಿರೋ ಸಿಂಪಲ್ಲು, ಡೇ ಒನ್ನಿಂದ ಹೇಳ್ತೀನಿ, ನನ್ನ ಸ್ಟ್ಯಾಂಡ್ ಇವತ್ತು ಇದೇ ಇರುತ್ತೆ, ಹೋದ ತಿಂಗಳು ಇದೇ ಇತ್ತು, ಮುಂದಿನ ತಿಂಗಳು ಇದೇ ಇರುತ್ತೆ.
ಹ್ಞೂ
ನಾನು ಯಾವುದ್ರ ಬಗ್ಗೆ ಈ ಪರ್ಟಿಕ್ಯುಲರ್ ಎಪಿಸೋಡ್ ಬಗ್ಗೆ ಕಮೆಂಟ್ ಮಾಡಲ್ಲ.
ಹ್ಞೂ
ನೀವು ನನ್ನ ಸಿಬ್ಬಂದಿ ಅಂತೇಳಿ ಹೇಳಿದ ಕಾರಣಕ್ಕೆ ನನಗೆ ಇಡೀ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನ ಕಾರ್ಯಕರ್ತರಿದ್ದಾರೆ, ಜಿಲ್ಲೆ ಲಕ್ಷಾಂತರ ಜನ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿರುತ್ತೆ.
ಹ್ಞೂ
ಅವ್ರಿಗೆ ಯಾವುದೋ ಸಮಸ್ಯೆ ಆದಾಗ ಬೆನ್ ತೋರ್ಸಿ ಹೋಗೋ ಅಂಥವನಲ್ಲ.
ಹ್ಞೂ
ಅವ್ರಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಆ ಸಮಸ್ಯೆ ಅವ್ರದ್ದಲ್ಲ, ಇಡೀ ಹಾಸನ ಜಿಲ್ಲೆಯಲ್ಲಿದೆ. ಪ್ರತಿಯೊಬ್ಬರ ಹತ್ರನೂ ವಿಡಿಯೋ ಇದೆ, ಪ್ರತಿಯೊಬ್ಬರಿಗೂ ಒಂದು ಎರಡು ಲಕ್ಷ ಜನ ಮೂರು ಲಕ್ಷ ಜನ ಅಂತ ನೀವು ಹೇಳ್ತಿದ್ರಿ ಪೆನ್ಡ್ರೈವ್ ನಿಮ್ಗಳ ಮಾಧ್ಯಮ ಥ್ರೂ ಮೂಲಕ ಗೊತ್ತಾಯ್ತು. ಆ ಮೂರು ಲಕ್ಷ ಜನನೂ ತಪ್ಪಿತಸ್ಥರಾಗ್ತಾರಾ? ಇಷ್ಟೇ ನನ್ನ ಪ್ರಶ್ನೆ, ಬೇರೆದಿನ್ ಯಾವುದನ್ನು ನನ್ನ ಪ್ರಶ್ನೆನೂ ಇಲ್ಲ, ಉತ್ತರನೂ ಇಲ್ಲ. ಯಾವ ನಿಟ್ಟಿನಲ್ಲಿ ಯಾವ ದಿಟ್ಟಿನಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲರೂ ಸೇರಿ ಚರ್ಚೆ.
ನಿಮ್ಮನ್ನೇನಾದ್ರು ವಿಚಾರಣೆಗೆ ಏನಾದ್ರು ಕರೆದಿದ್ದಾರಾ ಸರ್ ಇದ್ರ ಬಗ್ಗೆ
ಇದ್ರ ಹೊರತಾಗಿ ಸರ್
ಏ ನಮಗೂ ಅದಕ್ಕೆ
ಸಂಬಂಧಪಟ್ಟಂತೆ?
ಸರ್ ಇಲ್ಲ ಇದ್ರ ಹೊರತಾಗಿ ಇದ್ರ ಹೊರತಾಗಿ ಇದು ನಿಮ್ಮ ಮೊದಲ ಪ್ರತಿಕ್ರಿಯೆ ಆಗಿರೋದ್ರಿಂದ ಈ ಪ್ರಜ್ವಲ್ ಮೇಲಿನ ಕೇಸು, ರೇವಣ್ಣ ಅವರ ಬಂಧನ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಏನು ಸಂಬಂಧ ನಡೀರಿ, ನಮಗೇನು. ನಾನು ಒಂದೇ ಹೇಳ್ತಾ ಇದ್ದೀನಿ, ಇದ್ರ ಸ್ಟ್ಯಾಂಡ್ ನನ್ನ ವೆರಿ ಕ್ಲಿಯರು, ನೋ ಕಮೆಂಟ್ಸ್. ನೀವು ನನ್ನ ವಿಚಾರವಾಗಿ ನಮ್ಮ ಸಿಬ್ಬಂದಿ ನಮ್ಮ ಕಾರ್ಯಕರ್ತರು ಅಂತ ಬಂದಾಗ ಬೆನ್ ತೋರ್ಸಿ ಹೋಗೋ ಅಂಥವನ್ನೆಲ್ಲ, ಧೈರ್ಯವಾಗಿ ಎದುರಿಸೋ ಅಂಥ ವ್ಯಕ್ತಿ ನಾವು. ಹಾಗಾಗಿ ನಮ್ಮ ಸಂಘಟನೆ ವಿಚಾರವಾಗಿ ಬಂದಾಗ ನಾನು ವೆರಿ ಸ್ಟ್ರೈಟ್ ಫಾರ್ವರ್ಡು. ಆ ಅಮಾಯಕ ಯುವಕರ ಬಗ್ಗೆ ಪೆನ್ ಡ್ರೈವ್ ಅಥವಾ ಮೊಬೈಲಲ್ಲಿ ವೀಡಿಯೋ ಇದೆಯೋ ಅಥವಾ ಕಂಪ್ಯೂಟ್ರಲ್ಲಿ ಏನಾದ್ರು ಅವರು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಅನ್ನೋದೇ ಮಾನದಂಡ. ಆದರೆ ಇಡೀ ಹಾಸನ ಜಿಲ್ಲೆನ ಪೊಲೀಸವರು ಹುಡುಕಿದ್ರೆ ಹದಿನೈದು ಲಕ್ಷ ಜನ ಸಿಗ್ತಾರೆ ಅನ್ನೋದು ಮಾತ್ರ ನಾನು ಹೇಳಬಲ್ಲೆ. ಯಾಕಂದರೆ ಎಲ್ಲರ ಮೊಬೈಲ್ ಈಗ ನಿಮ್ಮ ಇಷ್ಟು ಜನದ ಮೊಬೈಲಿಗೆ ಈಗ ತಗ್ಸಿ ಫ ನಾವು ಫಾರೆನ್ಸಿಕ್ಕಿಗೆ ಕೊಟ್ಟರೆ ನಿಮ್ಮೆಲ್ಲರ ಮೊಬೈಲಲ್ಲೂ ಇದೆ. ಹಾಗಾದ್ರೆ ನಿಮ್ಮನ್ನೆಲ್ಲರನ್ನು ವಿಚಾರಣೆಗೊಳಪಡ್ಸೋಕ್ಕಾಗತ್ತಾ, ಬಂಧನ ಮಾಡೋಕ್ಕಾಗತ್ತಾ? ಮಾಹಿತಿ ಕಳಿಸಿರೋರನ್ನ ಕೇಳಿ ಫಸ್ಟು, ಮಾಹಿತಿ ಯಾರಿಂದ ಆಗಿದೆ, ಮಾಹಿತಿ ಮಾಡ್ಕೊಂಡವ್ರು ಯಾರು, ಮಾಹಿತಿ ಎಷ್ಟು ದಿನದಿಂದ ನೀವೇ ನೋಡ್ತೀರಿ, ಒಂದು ವರ್ಷದಿಂದ ಎಲ್ಲ ಕಡೆ ಹರಿದಾಡ್ತಾ ಇದೆ. ಹರಿದಾಡ್ತಿರೋದ್ರ ಬಗ್ಗೆ ಈಗ ಯಾಕೆ ಚರ್ಚೆ, ಇದನ್ನು ಯಾವಾಗ ಮಾಡಬೇಕಿತ್ತು? ಈ ಥರ ಮಾಹಿತಿ ಇದೆ ಅಂದಾಗ ಒಂದು ವರ್ಷದಿಂದ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಿತ್ತು. ಈ ಕ್ರಮ ಕೈಗೊಂಡು ಪಾಪ ಅಮಾಯಕರನ್ನ, ಸಂತ್ರಸ್ತರ ಮಹಿಳೆಯರನ್ನ ಜೀವನವನ್ನು ಯಾವ ರೀತಿಯಾಗಿ ಆಗ್ತಿದೆ ಅನ್ನೋದ್ರ ಬಗ್ಗೆ ನಮಗೆ ಸಾಮಾಜಿಕ ಕಳಕಳಿ ಇರಬೇಕು. ಇಪ್ಪತ್ನಾಲ್ಕು ವರ್ಷದ ಹುಡುಗ ಪಾಪ, ಅವನು ಗ್ರಾಜ್ಯುಯೇಟ್ ಇದ್ದಾನೆ, ಅವನು ಕೆಲಸ ಮಾಡೋ ಅಂಥ ಯುವಕ ಇದ್ದಾನೆ. ಅವನನ್ನು ಕರ್ಕೊಂಡೋಗಿ ನಿನ್ನ ಮೊಬೈಲಲ್ಲಿ ಇದೆ ಕೊಡಲಿ ಅಂತೇಳಿ ಹೇಳಿದ್ರೆ ಅದಕ್ಕೆ ಅರ್ಥ ಏನಿದೆ? ಯಾವ ದಿಕ್ಕಿನಲ್ಲಿ ತನಿಖೆ ಆಗಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆಗಳಾಗಬೇಕು.
ಬಿಜೆಪಿ ನಾಯಕರಾಗಿ ಮೈತ್ರಿ ಮೇಲೆ ಇದು ಎಫೆಕ್ಟ್ ಆಗುತ್ತೆ, ಇಡೀ ಪ್ರಕರಣ ಮೈತ್ರಿ ಡ್ಯಾಮೇಜ್ ಆಗುತ್ತೆ ಇನ್ನಷ್ಟು.
ನೋಡಿ, ನಾನು ಹೇಳಿದ್ದು ಒಂದೇನೇ, ಇದ್ರ ಬಗ್ಗೆ ನಾನು ನೋ ಕಮೆಂಟ್ಸ್, ಒಂದೇ ಸ್ಟ್ಯಾಂಡ್ ನಂದು. ಮುಂಚೆನೂ ಇವತ್ತು ನಾಳೆನೂ ಇದ್ರೆಲ್ಲದರ ಬಗ್ಗೆ ಬೇರೆ ಬೇರೆ ಸಂಬಂಧಪಟ್ಟಂಥವ್ರು ತೀರ್ಮಾನ ತಗೊಳ್ತಾರೆ. ನನ್ನ ವಿಧಾನಸಭಾ ಕ್ಷೇತ್ರ ನನ್ನ ಜಿಲ್ಲೆ ಆಗಿರೋದ್ರಿಂದ ನಾನು ಬೆನ್ ತೋರಿಸಿ ಹೋಗ್ಲಿಕ್ಕಾಗೋದಿಲ್ಲ. ಇರೋ ಅಂಥ ವಿಚಾರಗಳನ್ನ ನೇರವಾಗಿ ನಿಮ್ಮೊತ್ತಿಗೆ ಹಂಚ್ಕೊಳ್ತೀನಿ.
ಈ ಒಂದು ವಿಚಾರಗಳನ್ನ ಪಾರ್ಟಿ ಅಧ್ಯಕ್ಷ ಗಮನಕ್ಕೆ ತಂದಿದ್ದೀರಾ ಸರ್?
ದೇವರಾಜೇಗೌಡ ಬಂಧನ ಬಗ್ಗೆ,
ಬೆಳವಣಿಗೆ, ಹಾಸನ ಬೆಳವಣಿಗೆ ಸಂಬಂಧಪಟ್ಟಂತೆ.
ನಾನು ನಿಮಗೆ ನಾನು ನಿಮಗೆ ನಾನು ನಿಮ್ಗೆ ಹೇಳಿದ್ದು ಅರ್ಥ ಆಗಲಿಲ್ಲ.
ಹ್ಮ್
ನಾನು ಯಾವ ವಿಚಾರಕ್ಕೂ ಕಮೆಂಟ್ ಅಲ್ಲ, ಡಿಸ್ಕಷನ್ನು ಮಾಡೋದಿಲ್ಲ.
ಓಕೆ.
ಯಾಕಂದರೆ ನನ್ನ ಸ್ಟ್ಯಾಂಡ್ ಕ್ಲಿಯರ್ ಇದೆ.
ಹ್ಮ್ ಹ್ಮ್
ಮೊದಲನೇ ದಿನದಿಂದ ಇವತ್ತು ತನಕ ಒಂದೇ ಒಂದು ಡಿಸ್ಕಷನ್ ಮಾಡಿಲ್ಲ ನಾನು.
ಹ್ಮ್ ಹ್ಮ್
ಮೈತ್ರಿ ಆದಾಗಿಂದ ಇಲ್ಲಿ ತನಕ ಈಗಲೂ ಡಿಸ್ಕಷನ್ನೇ ನಾನು ಮಾಡೋದಿಲ್ಲ.
ಹ್ಮ್ ಹ್ಮ್
ನನ್ನ ಸ್ಟ್ಯಾಂಡ್ ಒಂದೇ, ನಮ್ಮ ಕಾರ್ಯಕರ್ತರು ಅಂತೇಳಿ ಹೇಳಿದರೆ ನಮ್ಮ ಕಾರ್ಯಕರ್ತರ ಪರವಾಗಿ ಯಾವುದೇ ಕಾರಣಕ್ಕೂ ಈ ರೀತಿಯಾದ ತನಿಖೆ ಆಗುತ್ತೆ ಅಂತೇಳಿ ಹೇಳಿದ್ರೆ ಸಂತ್ರಸ್ತರ ಪರವಾಗಿ ಯಾವ ರೀತಿಯಾಗಿ ಸರ್ಕ್ಯುಲೇಟ್ ಆಗಬಾರ್ದು ಅನ್ನೋ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಅದೇ ತಪ್ಪು ಅನ್ನಂಗಾದರೆ ಆ ತಪ್ಪಿಗೆ ನನಗೇನು ಕಮೆಂಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ.
ದೇವರಾಜೇಗೌಡರು ನಿಮ್ಮದೇ ಮುಖಂಡ, ನಿಮ್ಮ ಪಕ್ಷದ ಮುಖಂಡ
ನಾನು ಹೇಳ್ತಾ ಇರೋದು ಸಿಂಪಲ್ಲು, ಸಂತ್ರಸ್ತರ ವಿಡಿಯೋ ಸರ್ಕ್ಯುಲೇಟ್ ಆಗಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಗಳ ಮೂಲಕ ಮನವಿಯನ್ನು ಮಾಡ್ತೀರಿ. ಯಾರೆಲ್ಲರ ಹತ್ರ ವಿಡಿಯೋ ಇದೆ, ಎಸ್ ಐ ಟಿ ಏನು ಮಾನದಂಡ ಆಗಿದೆ, ಸರ್ಕ್ಯುಲೇಷನ್ ಕೊಟ್ಟಿದೆ, ಆ ಪ್ರಕಾರ ಡಿಲೀಟ್ ಮಾಡಿ. ನಿಮ್ಮ ಯಾವುದೇ ಹಾರ್ಡ್ ಡಿಸ್ಕ್ ಇರಲಿ ಯಾವುದೇ ಇರಲಿ ಅದರಿಂದ ದಯಮಾಡಿ ಅದನ್ನು ಡಿಲೀಟ್ ಮಾಡಿ. ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ನಾವೆಲ್ಲರೂ ಅರ್ಥಕೋಬೇಕು ಅನ್ನೋದು ನನ್ನ ಮನವಿ ನಿಮ್ಗಳ ಮೂಲಕ.
ಕೊನೆ ಪ್ರಶ್ನೆ, ದೇವರಾಜೇಗೌಡ ಬಂಧನ ಬಗ್ಗೆ ನಿಮ್ಮದೇ.
ಮುಖಂಡ ಅವರು, ಅವ್ರನ್ನ.
ಬಂಧನದ ಬಗ್ಗೆ ಹೌದು ಸರ್, ಹೌದು.
ನಾನು ಒಂದೇ ವಿಚಾರವನ್ನು ಹೇಳಿದ್ದೀನಿ ಮೊದಲನೇ, ನನ್ನ ಸ್ಟ್ಯಾಂಡು ವೆರಿ ಕ್ಲಿಯರು. ಸಂಬಂಧ ಇಲ್ಲದಿರೋ ವಿಚಾರವನ್ನು ನಾನು ಮಾತನಾಡೋದಿಲ್ಲ.
ನಿಮ್ಮ ಪಾರ್ಟಿಯವರೇ ಸರ್ ಅವರು.
ನನಗೆ ಸಂಬಂಧಪಟ್ಟ ಈ ವಿಚಾರವಾಗಿ ನಾನು ಕಮೆಂಟ್ ಮಾಡಲ್ಲ ಅಂತ ಮೊದಲನೇ ದಿನನೇ ತೀರ್ಮಾನ ತಗೊಂಡಿದ್ದೀನಿ. ಹಂಗಾಗಿ ನಾನು ಯಾವುದೇ ನೋಡಿ, ಅವ್ರ ವಿಚಾರ ಬಂದಾಗ ಮಾತನಾಡೋದು, ನಮ್ಮ ವಿಚಾರ ಬಂದಾಗ ಮಾತನಾಡದೇ ಇರೋವಂಥದ್ದು ನೈತಿಕತೆ ಅಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮೊದಲನೇ ದಿನ ಡೇ ಒನ್ನಿಂದ ಇಲ್ಲಿ ತನಕ ನನ್ನ ಸ್ಟ್ಯಾಂಡ್ ಕ್ಲಿಯರ್ ಇದೆ, ನಾನು ಯಾವುದೇ ಕಮೆಂಟ್ ಕೊಡೋದು.
Yes sir, okay.
Thank you. ಬೇರೆ ಏನಾದ್ರು ಇದೆಯಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.